ಕ್ಲೈಮ್ಯಾಕ್ಸ್ ಹಂತ ತಲುಪಿದ ಕುರ್ಚಿ ಸಂಘರ್ಷ. ಸಿಎಂ ಕುರ್ಚಿಗಾಗಿ ಪಟ್ಟು ಹಿಡಿದಿದ್ದಾರೆ. ಕ್ಲೈಮ್ಯಾಕ್ಸ್ ಹಂತ ತಲುಪಿದೆ ಕುರ್ಚಿಯ ಸಂಘರ್ಷ. ಸಿಎಂ ಕುರ್ಚಿಗಾಗಿ ಪಟ್ಟು ಬಿಡದ D C M D K Shi. C M breakfast meeting ಬೆನ್ನಲ್ಲೇ ಡಿಕೆ ತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಸಿಎಂ ಕುರ್ಚಿಗಾಗಿ ಪಟ್ಟು ಹಿಡಿದಿದ್ದಾರೆ D C M D K Shi. C M breakfast meeting ಬೆನ್ನಲ್ಲೇ ಡಿಕೆ ತಂತ್ರವನ್ನ ರೂಪಿಸಿದ್ದಾರೆ. dk shivakumar ನಿವಾಸದಲ್ಲಿ ಬಾಡೂಟ ಫಿಕ್ಸ್. ಮಂಗಳವಾರ ಡಿಕೆ ನಿವಾಸದಲ್ಲಿ ಭರ್ಜರಿ ಬಾಡೂಟ. ಭರ್ಜರಿ ಬಾಡೂಟಕ್ಕೆ siddaramaiah ಗೆ ಆಹ್ವಾನ ಕೂಡ ಸಿಕ್ಕಿದೆ. ಡಿಕೆಶಿ ನಿವಾಸಕ್ಕೆ ಬಾಡೂಟಕ್ಕೆ ತೆರಳುತ್ತಾರೆ ಸಿಎಂ. ಕ್ಲೈಮ್ಯಾಕ್ಸ್ ಹಂತ ತಲುಪಿದೆ ಕುರ್ಚಿಯ ಸಂಘರ್ಷ. ಸಿಎಂ ಕುರ್ಚಿಗಾಗಿ ಪಟ್ಟು ಬಿಡದಿಲ್ಲ D C M D K Shi. C M breakfast meeting ಬೆನ್ನಲ್ಲೇ ಈಗ ಡಿಕೆ ಹೊಸ ತಂತ್ರವನ್ನ ರೂಪಿಸಿದ್ದಾರೆ. ಅವರು ಕೂಡ ಬಾಡೂಟದ ಮೀಟಿಂಗ್ ಅನ್ನ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಮಂಗಳವಾರ dk shivakumar ನಿವಾಸದಲ್ಲಿ ಬಾಡೂಟದ ಮೀಟಿಂಗ್ ಇದೆ. ಈಗ ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗ್ತಿದೆ. ನಾಳೆ ಒಂದ್ ಕಡೆ ಡೆಲ್ಲಿಗೆ ಹೋಗಲಿದ್ದಾರೆ. ಇವತ್ತು ಕೂಡ ಸಿಎಂ ನಿವಾಸದಲ್ಲಿ, ಕಾವೇರಿ ನಿವಾಸದಲ್ಲೂ ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಅರೇಂಜ್ ಮಾಡಲಾಗಿತ್ತು. ಈಗ ಮಂಗಳವಾರ ಡಿಕೆಶಿ ನಿವಾಸದಲ್ಲಿ ಬಾಡೂಟವನ್ನ ಫಿಕ್ಸ್ ಮಾಡಿದ್ದಾರೆ. ಹಾಗಾದ್ರೆ ಅವರಿಗೆ ಸಿಎಂ ಸಿದ್ದರಾಮ siddaramaiah ನವರಿಗೆ ಮಾತ್ರ ಆಹ್ವಾನ ಇದೆ ಅಥವಾ ಬೇರೆ ಎಲ್ಲ ನಾಯಕರು, ಯಾರೆಲ್ಲ ನಾಯಕರು ಸೇರ್ಬೋದು ಅನ್ನುವಂತಹ ಕುತೂಹಲ ಕೂಡ ಇದೆ. ಒಂದು ಕಡೆ ನೋಡಿದ್ರೆ ನಾಳೆ ಡೆಲ್ಲಿಗೆ ತೆರಳ್ತಾ ಇದ್ದಾರೆ, ಅಲ್ಲೇನು ಮೀಟಿಂಗ್ ಆಗ್ಬೋದು ಅಥವಾ ರಾಹುಲ್ ಗಾಂಧಿ ಹಾಗೂ ಹೈಕಮಾಂಡ್ ಮಾತಿನಂತೆ ಒಪ್ಕೊಳ್ತಾರೆ. ಇಬ್ರು ಕೂಡ ಹೇಳ್ತಾ ಇದ್ದಾರೆ ಹೈಕಮಾಂಡ್ ಮಾತಿಗೆ ನಾವು ಬದ್ಧರಾಗಿರ್ತೀವಿ, ಹೈಕಮಾಂಡ್ ಏನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಈಗ ಒಂದು ಕಡೆ ಡಿಕೆಶಿ ನಿವಾಸದಲ್ಲಿ ಬಾಡೂಟದ ಮೀಟಿಂಗ್ ಕೂಡ ಇದೆ. ಹಾಗಾದ್ರೆ ಕ್ಲೈಮ್ಯಾಕ್ಸ್ ಹಂತ ತಲುಪುತ್ತಾ ಹಾಗಾದ್ರೆ ಕುರ್ಚಿಯ ಸಂಘರ್ಷ ಅನ್ನೋದನ್ನು ಕೂಡ ಕಾದು ನೋಡಬೇಕಿದೆ. ಸಿಎಂ ಕುರ್ಚಿಗಾಗಿ ಪಟ್ಟು ಬಿಡದ D C M D K Shi ತಾನೆಲ್ಲ ಏನೆಲ್ಲ ಪ್ರಯತ್ನಗಳನ್ನು ಪರೋಕ್ಷವಾಗಿ ಮಾಡಬೇಕು, ಎಲ್ಲ ಪ್ರಯತ್ನಗಳು dk shivakumar ನಿವಾಸದಲ್ಲಿ ಬಾಡೂಟ ಫಿಕ್ಸ್ ಆಗಿದೆ. ಏನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು ಪರೋಕ್ಷವಾಗಿ ಎಲ್ಲ ಪ್ರಯತ್ನಗಳನ್ನು ಕೂಡ ಡಿಕೆಶಿ ಅವರು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸಿಎಂ siddaramaiah ಹೋಗ್ತಾರಾ, ಹಾಗಾದ್ರೆ ಡಿಕೆಶಿ ಆಹ್ವಾನಕ್ಕೆ ಕರೆಯೊಟ್ಟು ಹೋಗ್ತಾರಾ ಹಾಗಾದ್ರೆ ಊಟಕ್ಕೆ ಅಂತೇಳಿ ಕೂಡ ಕಾದು ನೋಡಬೇಕಿದೆ. ಹಾಗಾದ್ರೆ ಏನೆಲ್ಲ ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇರ್ಬೋದು ಅನ್ನೋದು ಕೂಡ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಕ್ಲೈಮ್ಯಾಕ್ಸ್ ಹಂತ ತಲುಪಿದ ಕುರ್ಚಿಯ ಸಂಘರ್ಷ. ಇಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ದಾರೆ ಇಬ್ರು ಕೂಡ. ಮಂಗಳವಾರ ಡಿಕೆ ನಿವಾಸದಲ್ಲಿ ಲಂಚ್ ಮೀಟಿಂಗ್ ನಡೆಯಲಿದೆ ಎಂದು ಸಿಎಂಗೆ ಆಹ್ವಾನ ನೀಡಿದ್ದಾರೆ ಡಿಸಿಎಂ ಡಿಕೆಶಿ ಅವರು.
ಸಿಎಂ ಸಿದ್ದು ಆಪ್ತರಿಗೂ ಆಹ್ವಾನ ನೀಡುವಂತ ಸಾಧ್ಯತೆ ಕೂಡ ಇದೆ. ತೀವ್ರ ಕುತೂಹಲವನ್ನ ಮೂಡಿಸಿದೆ ಲಂಚ್ ಮೀಟಿಂಗ್. ಹಾಗಾದ್ರೆ ಯಾವ ಕಾರಣಕ್ಕೋಸ್ಕರ ಲಂಚ್ ಮೀಟಿಂಗ್ ಅನ್ನ ಕರೆದಿರಬಹುದು? ಸಿಎಂ ಕೂಡ ಆಹ್ವಾನವನ್ನ ನೀಡಿದ್ದಾರೆ. ಇವತ್ತು ಸಿಎಂ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು, ಈಗ ಲಂಚ್ ಮೀಟಿಂಗ್ ಕೂಡ ನಡೆಯಲಿದೆ ಮಂಗಳವಾರ. ಬಾಡೂಟದ ಮೀಟಿಂಗ್ ಅಂತ ಅದು ಕೂಡ ಸಿಎಂ ಹೋಗ್ತಾರೆ. ಹಾಗಾದ್ರೆ ಸಿಎಂ ಜೊತೆ ಯಾರೆಲ್ಲ ನಾಯಕರು ಕೂಡ ಹೋಗ್ಬೋದು, ಏನೆಲ್ಲ ಚರ್ಚೆಗಳು ಆಗಬಹುದು? ಅದು ನವೆಂಬರ್ಗೆ ಕ್ರಾಂತಿ ಅಂತ ಹೇಳಿ ಈಗ ಮೂರ್ನಾಲ್ಕು ತಿಂಗಳಿಂದ ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಎಂಬ ಕೂಗು ಕೇಳಿಸ್ತಾ ಇದೆ. ಯಾರಿಗೆ ಒಲಿಯಲಿದೆ ಸಿಎಂ ಪಟ್ಟ ಅನ್ನೋದು ಕೂಡ ತೀವ್ರ ಕುತೂಹಲವನ್ನ ಮೂಡಿಸ್ತಾರೆ. ಒಂದು ಕಡೆ ಡೆಲ್ಲಿ ಕೂಡ ಹೋಗ್ತಾ ಇದ್ರೆ, ಡೆಲ್ಲಿಗೆ ಹೋದ ನಂತರ ಈಗ ಡಿ ಕೆ she ಮನೆಯಲ್ಲೂ ಕೂಡ ಬಾಡೂಟದ ಮೀಟಿಂಗ್ ಅದು ಸಿಎಂಗೆ ಆಹ್ವಾನವನ್ನ ನೀಡಿದ್ದಾರೆ. ಹಾಗಾದ್ರೆ ಯಾವುದ್ರ ಬಗ್ಗೆ ಚರ್ಚೆ ಆಗಬಹುದು ಅನ್ನೋದು ಕೂಡ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಸಿಎಂ ಸಿದ್ದು ಆಪ್ತರಿಗೂ ಕೂಡ ಆಹ್ವಾನವನ್ನು ನೀಡುವ ಸಾಧ್ಯತೆ ಕೂಡ ಇದೆ. ಸಿಎಂ siddaramaiah ಜೊತೆಗೆ ಕೂಡ D C M D K Shivakumar ನಿವಾಸದಲ್ಲಿ ಹಾಗಾದ್ರೆ ಬಾಡೂಟ ಫಿಕ್ಸ್ ಆಗಿದೆ. ಹಾಗಾದ್ರೆ ಇದೆಲ್ಲರಿಗೂ ಕೂಡ ಕ್ಲೈಮ್ಯಾಕ್ಸ್ ಆಡುವಂತಹ ಲಂಚ್ ಅದು. ಹಾಗಾದ್ರೆ ಸದಾಶಿವನಗರದಲ್ಲಿರುವಂತಹ ಡಿಸಿಎಂ ನಿವಾಸದಲ್ಲಿ ಮಂಗಳವಾರ ಬಾಡೂಟದ ಮೀಟಿಂಗ್ ಇದೆ. ಡಿ ಕೆ she ನಿವಾಸಕ್ಕೆ ಲಂಚ್ ಮೀಟಿಂಗಿಗೆ ಹೋಗ್ತಾರೆ ಸಿಎಂ ಅವರು. ಡಿಕೆ ಆಹ್ವಾನದ ಮೇರೆಗೆ ಮಂಗಳವಾರ ಬಾಡೂಟ ಫಿಕ್ಸ್ ಆಗಿದೆ. ಇವತ್ತು ಸಿಎಂ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು. ಅಲ್ಲಿ ಏನೆಲ್ಲ ಚರ್ಚೆಗಳಾಯಿತು ಕೂಡ ಅವರು ಸ್ಪಷ್ಟವಾಗಿ ಹೇಳಿಲ್ಲ. ಆದರೂ ಕೂಡ ಡಿ ಕೆ she ನಿವಾಸದಲ್ಲೂ ಕೂಡ ಅವರು ಸಿಎಂ siddaramaiah ನವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದ್ರು ಅನ್ನುವಂತಹ ಕಾರಣಕ್ಕೋಸ್ಕರ ಅವರು ಕೂಡ ಲಂಚ್ ಮೀಟಿಂಗನ್ನು ಅರೇಂಜ್ ಮಾಡಿರ್ಬೋದು, ಅಥವಾ ಬೇರೆ ಯಾವ ಕಾರಣಕ್ಕೋಸ್ಕರ ಲಂಚ್ ಮೀಟಿಂಗನ್ನು ಅರೇಂಜ್ ಮಾಡ್ತಾರೆ ಅನ್ನೋದು ಕೂಡ ತೀವ್ರ ಕುತೂಹಲವನ್ನು ಮೂಡಿಸ್ತಾ ಇದೆ. ಒಟ್ಟಿನಲ್ಲಿ ಈಗ ಸಿಎಂ siddaramaiah ಅವರ ಆಪ್ತರಿಗೂ ಕೂಡ ಕರೆಯುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಮಂಗಳವಾರ ಡಿಸಿಎಂ ನಿವಾಸದಲ್ಲಿ ಸಿಎಂ ಜೊತೆ ಲಂಚ್ ಮೀಟಿಂಗ್ ನಡೆಯಲಿದೆ. ಇಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಂಚಿತವಾಗಿ ಸಿಎಂಗೆ ಮನೆಗೆ ಆಹ್ವಾನವನ್ನ ಮಾಡಿದ್ದಾರೆ ಡಿಸಿಎಂ ಡಿಕೆಶಿ ಅವರು. ಮಂಗಳವಾರ ಡಿಸಿಎಂ ನಿವಾಸಕ್ಕೆ ಸಿಎಂ ಜೊತೆ ಸಿಎಂ ಆಪ್ತರಿಗೂ ಕೂಡ ಆಹ್ವಾನ ನೀಡುವಂತ ಸಾಧ್ಯತೆ ಕೂಡ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್, ನೇರ ಸಂಪರ್ಕದಲ್ಲಿದ್ದಾರೆ. ವಿವೇಕ್, ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕೂಗು ಕೇಳಿ ಬರ್ತಾನೆ ಇದೆ. ಹಾಗೆಯೇ ನಾಳೆ ಕೂಡ ಡೆಲ್ಲಿಗೆ ಹೋಗ್ತಾರೆ ಸಿಎಂ ಮತ್ತೆ ಡಿಸಿಎಂ ಇಬ್ಬರು ಕೂಡ. ತದನಂತರ ಮಂಗಳವಾರ ಡಿಸಿಎಂ ಮನೆಯಲ್ಲಿ ಬಾಡೂಟದ ಮೀಟಿಂಗ್ ಇದೆ. ಅದ್ರ ಜೊತೆಗೆ ಸಿಎಂ siddaramaiah ನವರನ್ನ ಕರೆದಿದ್ದಾರೆ. ಅದ್ರ ಜೊತೆಗೆ ಅವರ ಆಪ್ತರನ್ನ ಕರೆಯುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ನಿರೀಕ್ಷಾ, ಈಗಾಗಲೇ ಏನು ರಾಜ್ಯ ರಾಜಕಾರಣದಲ್ಲಿ ಕುರ್ಚಿ ಕಚ್ಚಾಟ ನಡೀತಿತ್ತು. ಇದಕ್ಕೆಲ್ಲದಕ್ಕೂ ಬ್ರೇಕ್ ಹಾಕಬೇಕು ಅಂತ ಹೈಕಮಾಂಡ್ ಕೂಡ ನಿರ್ಧಾರವನ್ನ ತೆಗೆದುಕೊಂಡು ಸಿಎಂ ಹಾಗೂ ಡಿಸಿಎಂ ಇಬ್ಬರಿಗೂ ಕೂಡ ಕರೆ ಮಾಡಿ ಒಂದು ಬ್ರೇಕ್.
ಸೂಚನೆಯನ್ನ ಕೊಟ್ಟಿತ್ತು. ಆ ಸೂಚನೆ ಮೇರೆಗೆ ಇವತ್ತು ಸಿಎಂ ಅವರ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ನಡೆಯುತ್ತೆ. ಸುಮಾರು ಮೂವತ್ತು ನಿಮಿಷಕ್ಕೂ ಹೆಚ್ಚು ಕಾಲಗಳು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಯುತ್ತೆ ರಾಜ್ಯ ಸಿಎಂ ಅವರ ನಿವಾಸದಲ್ಲಿ. ಜೊತೆಗೆ ಅಲ್ಲಿ ಉಪಮುಖ್ಯಮಂತ್ರಿ ಕೂಡ ಭಾಗಿಯಾಗಿರ್ತಾರೆ. ಅದಾದ ಬಳಿಕ ಒಂದು ಮಹತ್ವದ ಸುದ್ದಿಗೋಷ್ಠಿ ಕೂಡ ನಡೆಸ್ತಾರೆ. ಇಬ್ರು ಕೂಡ ಹೇಳ್ತಕ್ಕಂಥದ್ದು, ಹೈಕಮಾಂಡ್ ಯಾವ ನಿಲುವನ್ನ ತೆಗೆದುಕೊಳ್ಳುತ್ತೆ ಆ ನಿಲುವಿಗೆ ನಾವಿಬ್ರು ಬದ್ಧ ಅನ್ನೋ ಒಂದು ರೀತಿಯಲ್ಲಿ ಒಂದು ಸೂಚನೆಯ ಮೆಸೇಜ್ ಕೂಡ ಪಾಸ್ ಮಾಡ್ತಾರೆ. ಅದಾದ ಬಳಿಕ ಡಿ ಸಿ ಎಂ ಅವರು ಕೂಡ ಅವರ ನಿವಾಸಕ್ಕೆ ಆಹ್ವಾನಕ್ಕೆ ಆಹ್ವಾನ ಮಾಡಿದ್ದಾರೆ. ಅಂದ್ರೆ ಬ್ರೇಕ್ಫಾಸ್ಟ್ ಕರೆದಿದ್ರು ಅಂತ ಸಿಎಂ ಅವರು ನೇರವಾಗಿ ಹೇಳ್ತಾರೆ. ಆ ಸಂದರ್ಭದಲ್ಲೂ ಕೂಡ ಅಷ್ಟೇ dk shivakumar ಮತ್ತೊಮ್ಮೆ ಹೋಗ್ತೀನಿ dk shivakumar ಅವರ ನಿವಾಸಕ್ಕೆ ಲಂಚ್ಗೆ ಅಥವಾ ಯಾವ್ದಕ್ಕಾದ್ರೂ ಹೋಗ್ತೀನಿ ಅಂತ ಕೂಡ ಹೇಳಿರ್ತಾರೆ siddaramaiah. ಅದರ ನಿಟ್ಟಿನಲ್ಲಿ ಈಗ ಇದೇ ಮಂಗಳವಾರ dk shivakumar ಅವರ ನಿವಾಸಕ್ಕೆ ಲಂಚ್ ಮೀಟಿಂಗ್ಗೆ siddaramaiah ನವರಿಗೆ ಆಹ್ವಾನವನ್ನು ಕೂಡ ನೀಡಿದ್ದಾರೆ. ಈಗಾಗಲೇ ಫಿಕ್ಸ್ ಕೂಡ ಆಗಿದೆ. ಬಾಡೂಟ ಮಂಗಳವಾರ D K Shivakumar ಅವರ ನಿವಾಸದಲ್ಲಿ ಫಿಕ್ಸ್ ಆಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ. ಸದಾಶಿವನಗರದಲ್ಲಿರುವಂತಹ ಡಿ ಕೆ ಶಿವಕುಮಾರ್ ಅವರ ನಿವಾಸದಲ್ಲೂ ಕೂಡ ಈ ಬಾಡೂಟ ಬಾಡೂಟದ ಜೊತೆಗೆ ಲಂಚ್ ಮೀಟಿಂಗ್ ಕೂಡ ನಡೆಯುವಂತಹ ಸಾಧ್ಯತೆಗಳಿದೆ. ಜೊತೆಗೆ ಸಿಎಂ ಆಪ್ತರಲ್ಲಿ ಗುರುತಿಸಿಕೊಂಡಂತ ಒಂದಿಷ್ಟು ಸಚಿವರಿಗೂ ಕೂಡ ಆಹ್ವಾನ ನೀಡುವಂತ ಸಾಧ್ಯತೆ ಇದೆ. ಜೊತೆಗೆ ಈ ಕಡೆ D K Shivakumar as it is same as D K Shivakumar ಆಪ್ತ ಬಣದಲ್ಲಿ ಗುರುತಿಸಿಕೊಂಡಂತ ಒಂದಿಷ್ಟು ಶಾಸಕರು ಅಥವಾ ಸಚಿವರಿಗೂ ಕೂಡ ಆಹ್ವಾನ ನೀಡುವಂತ ಸಾಧ್ಯತೆ ಇದೆ. ಆಸ್ it is ಇವತ್ತು ಯಾವ ರೀತಿಯಾಗಿ ಚರ್ಚೆ ಆಯ್ತು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರಕ್ಕೆ ಬರ್ಬೋದು, ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಎಂಪಿ ಚುನಾವಣೆಯಲ್ಲೂ ಕೂಡ ಬಹುದೊಡ್ಡ ಬಹುಮತವನ್ನ ತೆಗೆದುಕೋಬೇಕು ರಾಜ್ಯದಲ್ಲಿ ಎಂಬ ಚರ್ಚೆ ಮಾಡಿದ್ರು. ಜೊತೆಗೆ ಸೆಷನ್ ನಲ್ಲಿ ಯಾವ ರೀತಿಯಾಗಿ ನಾವು ವಿಪಕ್ಷಗಳ ಮೇಲೆ ಹೋರಾಟವನ್ನ ಮಾಡ್ಬೇಕು, ಅಂದ್ರೆ ಈಗಿರ್ತಕ್ಕಂಥವ್ರ ಮೇಲೆ ಹೋರಾಟ ಮಾಡ್ಬೇಕು, ಬಿಜೆಪಿ ಅವರ ಮೇಲೆ ಅವ್ರು ಹಾಕುವಂತ ಆರೋಪಗಳಿಗೆ ನಾವು ಯಾವ ರೀತಿಯಾಗಿ ಪ್ರತಿಯಸ್ತ್ರವನ್ನ ಮಾಡ್ಕೋಬೇಕು ಅಂತ ಒಂದಿಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ರು. ಅದಾದ ಬಳಿಕ ಪ್ರಮುಖವಾಗಿ ಅಲ್ಲಿ ಕುರ್ಚಿ ಕಚ್ಚಾಟಕ್ಕೆ ಏನಿತ್ತು ಅದಕ್ಕೆಲ್ಲದಕ್ಕೂ ತೆರೆ ಹಾಕುವತಕ್ಕಂತ ಕೆಲಸ ತಾತ್ಕಾಲಿಕವಾಗಿ ಸೆಷನ್ ನ ವರೆಗೂ ಕೂಡ ಅಷ್ಟೇ ಈ ಕುರ್ಚಿ ಕಚ್ಚಾಟ ಏನಿತ್ತು ಮುಂದುವರ್ಸೋದಕ್ಕೂ ಕೂಡ ಮುಂದಾಗಿದೆ. ಅಂದ್ರೆ ಇಲ್ಲಿವರೆಗೂ ಕೂಡ ಏನು ಈ ಕುರ್ಚಿ ಕಚ್ಚಾಟ ನಡೆದಿತ್ತು ಇದಕ್ಕೆಲ್ಲದಕ್ಕೂ ಬ್ರೇಕ್ ಹಾಕಿ ಸೆಷನ್ ವರೆಗೂ ಸುಮ್ಮನೆ ಇರೋದಕ್ಕೂ ಇಬ್ರು ನಾಯಕರು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿತ್ತು. ಅದಾದ ಬಳಿಕ ಡೆಲ್ಲಿಗೆ ಕೂಡ ಈ ಇಬ್ಬರು ನಾಯಕರಿಗೆ ಅಂದ್ರೆ ಇಲ್ಲಿ ನಡೆದಿರತಕ್ಕಂತ ಚರ್ಚೆ ಎಲ್ಲವೂ ಕೂಡ ಹೈಕಮಾಂಡ್ ಲೆವೆಲ್ಗೂ ಕೂಡ ತಲುಪುತ್ತೆ. ಅದಾದ ಬಳಿಕ ಹೈಕಮಾಂಡ್ ನಾಯಕರು ಕೂಡ ಇದನ್ನ ಇಟ್ಕೊಂಡು ಒಂದಿಷ್ಟು ಚರ್ಚೆಗಳನ್ನ ಮಾಡಿ ಇಬ್ಬರು ನಾಯಕರಿಗೂ ಕೂಡ ಬುಲಾವ್ ಕೊಡುವಂತ ಸಾಧ್ಯತೆಗಳಿದೆ. ಅದರ ಜೊತೆಗೆ ಈಗ ಮಂಗಳವಾರದಂತೂ ಇಲ್ಲಿ ಡಿ ಕೆ ಶಿವಕುಮಾರ್ ಅವರ ನಿವಾಸದಲ್ಲಿ ಬಾಡೂಟ ಕೂಡ siddaramaiah ಆಹ್ವಾನದ ಮೇರೆಗೆ ಫಿಕ್ಸ್ ಆಗಿದೆ. ನಿರೀಕ್ಷಾ.
Thank you Vivek ನಿಮ್ಮೆಲ್ಲ ಮಾಹಿತಿಗಾಗಿ.